ನಾನು ಬಂದಿರೋದು ಬೆಂಗಳೂರಿಂದ. ನಾನು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಬಂದಿರೋದು. ಆ ಭದ್ರಕಾಳಿ ಅಮ್ಮನವರು ಅಲ್ಲಿ ಅವ್ರು ನೋಡ್ಬೇಕಾದ್ರೇನೆ ನನಗೆ ತುಂಬಾ ಮನೆಯಲ್ಲೇ ಜಾಸ್ತಿ ನಂಗೆ ತುಂಬಾ ನಂಬಿಕೆ ಬಂತು. ಯಾಕಂದ್ರೆ ನಾನು ಒಂದು ವರ್ಷದಿಂದ ತುಂಬಾ ಸುತ್ತಿ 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 ಎಲ್ಲಿ ನನಗೆ ಸರಿಯಾಗಿಲ್ಲ. ಬರ್ಬೇಕಾದ್ರೇನೆ ಅಮ್ಮನ್ ನಂಬ್ಕೊ ಬಂದ್ಬಿಟ್ಟೆ. ಆ ಅಮ್ಮ ಹೆಂಗೆ ನನ್ ಬಂದೆ ಅದಕ್ಕೆ ತಕ್ಕ ಪರಿಹಾರ ಬರೀ ಮೂರೇ ದಿನದಲ್ಲಿ ನನ್ನ ಪ್ರಾಬ್ಲಮ್ ನ ಸಾಲ್ವ್ ಮಾಡಿದ್ದಾರೆ.
ಇವಾಗ ಎಷ್ಟು ವಾರದಿಂದ ಬರ್ತಾ ಇದ್ದೀರಾ ನೀವು ಇಲ್ಲಿಗೆ?
ಇವಾಗ ಇನ್ನ ಒಂದು ತಿಂಗಳು ಆಗ್ತಾ ಬರ್ತಾ ಇದೆ ಅಷ್ಟೇ.
ಒಂದ್ ತಿಂಗಳು ಆಗ್ತಾ ಇದೆ. ಅಂದ್ರೆ ನಿಮ್ಗೆ ಪ್ರಾಬ್ಲಮ್ ಇತ್ತು, ಅದು ಕ್ಲಿಯರ್ ಆಗಿದೆಯಾ ಅಮ್ಮನವ್ರ?
ಹೌದು, ಆಗ್ತಾ ಇದೆ. ಹೌದು, ಆಗಿದೆ. ಮೂರೇ ದಿನಕ್ಕೆ ಕ್ಲಿಯರ್ ಮಾಡಿದ್ದಾರೆ.
ಹಾ ಹಾ ಅಂದ್ರೆ ಇವಾಗ
ನನಗೆ ನನಗೆ ಅನುಭವ ಆಗಿರೋದು ಮೂರನೇ ದಿನಕ್ಕೆ.
ಹ್ಮ್ ಹ್ಮ್ ಸಮಸ್ಯೆ ಏನಿತ್ತು ನಿಮ್ಗೆ?
ಅವರು ಅಂದ್ರೆ ಫಸ್ಟ್ ದಿನನೇ ಕ್ಲಿಯರ್ ಮಾಡಿದ್ದಾರೆ. ಸಮಸ್ಯೆ ಏನು ಅಂತಲೇ ಗೊತ್ತಾಗ್ತಾ ಇದ್ದಿಲ್ಲ. ಆ ಕಡೆ ಈ ಕಡೆ ಹೋಗುದು, ಟೆನ್ಷನ್ ಆಗೋದು, ಆತರ ಬಾಡಿ ಎಲ್ಲ ಶೇಕ್ ಆಗೋದು, ಹ್ಮ್, ಬೇರೆಯವ್ರು ನೋಡಿದ್ರೆ ಕೋಪ ಬರೋದು, ಹಂಗೆಲ್ಲ.
ಹಾ ಹಾ ಹ್ಮ್ ಓ, ಹಿಂಗೆಲ್ಲ ಇತ್ತು.
ಹೌದು, ಇವಾಗೆಲ್ಲ ಕ್ಲಿಯರ್ ಆಗಿದೆ.
ಇವಾಗ ಎಲ್ಲ ಕ್ಲಿಯರ್ ಆಗಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿದೆ.
ಆಗಿದೆ.
ಆದ್ರೆ ಅಮ್ಮನ್ ನಂಬ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು ಜನಗಳು.
ನಂಬ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು, ಆಗುತ್ತೆ.
ಮೇಲಾಗುತ್ತಾ? ಹೌದಾ?
ನಂಬ್ಕೊಂಡ್ ಬಂದ್ಬಿಟ್ರೆ ಎಂತವ್ರು ಕೂಡ ರೆಡಿ ಮಾಡ್ಬಿಡ್ತಾರೆ, ಆಗ್ತಾರೆ.
ಹೌದಾ? ರೆಡಿ ಆಗ್ತಾರೆ ಇಲ್ಲಿ. ಅಲ್ಲ, ಎಷ್ಟು ವಾರಗಳು ಏನಾದ್ರು ಹೇಳ್ತಾರೆ ಇಲ್ಲಿ ಪೂಜಾರಿಗಳು?
ಅಂದ್ರೆ ಅವ್ರು ಇಷ್ಟು ದಿನ ಅಂತ ಟೈಮ್ ಕೊಡ್ತಾರೆ ದೇವ್ರು, ಅಮ್ಮ ಅವರು ಇವ್ರಿಗೆ ಎಷ್ಟು ದಿನ ಅಂತ ಟೈಮ್ ಕೊಡ್ತಾರೆ, ಅಷ್ಟು ದಿನದ ಅದಕ್ಕಿಂತ ಮುಂಚೆನೆ ಕ್ಲಿಯರ್ ಮಾಡ್ತಾರೆ.
ಕ್ಲಿಯರ್ ಆಗುತ್ತೆ ಅಂದ್ರೆ ನಂಬೋದು ಅಮ್ಮನ್ನ.
ಆ ಅದಕ್ಕಿಂತ ನಂಬೋದು, ನಂಬೋದು, ಹಂಡ್ರೆಡ್ ಪರ್ಸೆಂಟ್ ನಂಬೋದು ಅಮ್ಮ.
Thank you.
ನನ್ನ ಹೆಸರು ರವಿಕುಮಾರ್ ಅಂತ. ಆ, ನಾವು ಬಂದು ಕಾಳಿಕಾದೇವಿ ಅಮ್ಮನವ್ರನ್ನ ಹತ್ತು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತಿನ ವಿಶೇಷತೆ ಏನಂತಂದ್ರೆ, ಅಮ್ಮನವ್ರಿಗೆ ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿವಸ ಅಮ್ಮನವ್ರ ರಕ್ತಾಭಿಷೇಕ ಇರುತ್ತೆ, ಮತ್ತೆ ಹಾಲಿನ ಅಭಿಷೇಕ ಅವೆಲ್ಲ ಇರುತ್ತೆ. ಎಲ್ಲಾ ಭಕ್ತಾದಿಗಳು ಬಂದವರು ಸಮೇತ ಅಮ್ಮನವ್ರಿಗೆ ಅಭಿಷೇಕ ಮಾಡ್ಬೋದು. ನೀವು ಯಾರಿಗೂ ಇವ್ರು ಮಾಡಂಗಿಲ್ಲ, ಅವ್ರು ಮಾಡಂಗಿಲ್ಲ, ಏನಿಲ್ಲ. ಎಲ್ಲಾರು ಬಂದು ಅಮ್ಮನವ್ರಿಗೆ ಇಲ್ಲಿ ಹಾಲಿನ ಅಭಿಷೇಕ ಎಲ್ಲಾನು ಸರ್ವರಿಗೂ ಅವಕಾಶ ಐತೆ. ಅಭಿಷೇಕ ಮೇಲೆ ಏನಪ್ಪಾ ಅಂತಂದ್ರೆ ಇಲ್ಲಿ ತ್ರಿಶೂಲ ಪೂಜೆ ಇರುತ್ತೆ. ತ್ರಿಶೂಲ ತ್ರಿಶೂಲ ಅಂತಂದ್ರೆ ಆ ತ್ರಿಶೂಲ ಇಟ್ಕೊಂಡ್ರೆ ಇಪ್ಪತ್ತು ನಿಮಿಷ ಅರ್ಧ ಅವರ್ ಒಳಗಡೆ ಅವರು ತೊಂದರೆ ಆಗಿದ್ರೆ ಅವರೇ ಯಾರು ಮಾಡಿದ್ದಾರೆ ಅನ್ನೋದು ಏನನ್ನೋದನ್ನ ಎಲ್ಲಾನು ಅವರೇ ಬಾಯ್ಬಿಟ್ಟು ಹೇಳ್ತಾರೆ. ಅದನ್ನ ನೀವು ಬಂದಿರೋ ಭಕ್ತಾದಿಗಳನ್ನ ಈಗ ಮಾ- ಮಾತಾಡ್ಸಬಹುದು, ಅದ್ರ ಬಗ್ಗೆ ನೀವು ಕೇಳ್ಕೊಳ್ಳಬಹುದು.
ಏನೂ ಮಾತಾಡ್ತಾ ಇಲ್ಲ, ನನ್ನ ಹತ್ರ ಬರ್ತಾ ಇದ್ದಾರೆ.
ಯಾರದು? ಯಾವತ್ತ ನೋಡಿದಿರ ನೀವು?
ಐಡೆಂಟಿಫೈ ಆಗ್ತಾ ಇಲ್ಲ.
ಅಂದ್ರೆ ಮಖ ಕಾಣಿಸೋದಿಲ್ಲ. ನಿಮ್ಮೂರವರ ಇಲ್ಲಾಂದ್ರೆ ಯಾರಾದ್ರು ಬೇರೆ ರಿಲೇ ನಿಮ್ ರಿಲೇಷನ್ ಇಲ್ಲ ಬೇರೆಯವರ ಅಂತ.
ಅಲ್ಲಿ ರೆಡ್ ಕಲರ್ ಟವಲ್ ಇದೆ,
ಹ್ಮ್
ಮುಖ ಕಾಣಿಸ್ತಾ ಇಲ್ಲ.
ಹ್ಮ್
ಜೇಬಲ್ಲಿ ಪೆನ್ ಇದೆ.
ಹ್ಮ್
ಇದು ನಮ್ಮಪ್ಪ, ನಮ್ಮಪ್ಪ ಇಲ್ಲ,
ಹ್ಮ್ ಅವ್ರು ಇದಾರಾ? ತೀರೋಗಿದಾರ ಅವರು?
ಒಂಬತ್ತು ವರ್ಷ ಆಯ್ತು.
ಸರಿ, ಮಾತಾಡ್ಸಿ ಅವ್ರನ್ನ, ಮಾತಾಡ್ತಾರೆ ನೋಡ್ರಿ.
ಅವ್ರು ನನ್ನ ಹತ್ರ ಬರ್ತಾ ಇಲ್ಲ,
ಇರ್ಲಿ, ಒಂದ್ ಐದು ಹತ್ತು ನಿಮಿಷ ವೆಯ್ಟ್ ಮಾಡ್ಲಿ, ಬರ್ತಾರೆ. ಏನಾರು ಹೇಳಿದ್ರಾ?
ನಗ್ತಾ ಇದ್ದಾರೆ.
ನಗ್ತಾ ಇದ್ದಾರೆ. ಏನ್ ಹೇಳಿಲ್ವಾ?
ಹ್ಮ್
ಏನ್ ಹೇಳಿದ್ರು? ಯಾಕೆ ನಗ್ತಾ ಇದ್ದಾರೆ?
ತಮ್ಮನ್ ಮದುವೆ ಆಯ್ತಾ ಅಂತ ಕೇಳ್ತಾವ್ರೆ.
ಹಾ, ಹೇಳ್ರಿ, ಆಗಿದಿಲ್ಲ ಅಂತ ಏನ್ ಹೇಳ್ರಿ,
ನಿನ್ ಮಗನ ಹೆಸರೇನಂತ ಕೇಳ್ತಾವ್ರೆ.
ಹೇಳ್ರಿ.
ಇದು ಬೆಳಗ್ಗೆ ಹತ್ತರಿಂದ ರಾತ್ರಿ ಎಂಟು ಗಂಟೆ ಆಗುತ್ತೆ ಸರ್. ಭಕ್ತರಲ್ಲಿ, hosakote taluk, Bengaluru ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ. ಇದು ಬಂದು ಪೂಜೆ ಬೆಳಗ್ಗೆ ಹತ್ತರಿಂದ ರಾತ್ರಿ ಎಂಟು ಗಂಟೆ ಗಂಟೆ ಇರುತ್ತೆ ತ್ರಿಶೂಲ ಪೂಜೆ. ದಿನ ಶನಿವಾರ ಮಾತ್ರ ರಜೆ ಇರುತ್ತೆ. ಆ.
ನನ್ನ ಹೆಸರು ವೆಂಕಪ್ಪ ಅಂತೇಳಿ. ನಾವು ತೆಲಂಗಾಣದಿಂದ ಬಂದಿವಿ. ನಾವು ಹಿಂಗ ಐದಾರು ತಿಂಗಳ ಮುಂದೆ ನಮ್ಮ ಮಗ ಮನೆ ಬಿಟ್ಟು ಹೋಗಿದ್ದ. ಅದನ್ನ ಇವ್ರು ಸ್ವಾಮೀಜಿ ಅವ್ರು ಹೇಳಿಬಿಟ್ರು, ಇಂತಲ್ಲದ ನನ್ನ ತಕ್ಷಣ ನಮ್ಮ ಮಗ ತುರಂತ ಬಂದ್ಬಿಟ್ಟ. ಇಲ್ಲಿ ಏನ್ ಹೇಳಿದ ಅದ್ರ ಪ್ರಕಾರ ನಮಗೆಲ್ಲ ಸರಿಯಾಗಿ ಹೋಗಿದೆ.
ಇಲ್ಲಿ ಬಂದ್ಮೇಲೆ ತುಂಬಾ ಬದಲಾವಣೆ ಆಗಿದೆ.
ಬದಲಾವಣೆ ಆಗಿದೆ, ಬದಲಾವಣೆ ಎಲ್ಲ ಚೇಂಜ್ಮೆಂಟ್ ಆಗಿದೆ. ನನ್ನ ಒಬ್ಬರದಲ್ಲ, ಮತ್ ನಾ ಇಬ್ಬರು ಮೂರು ಮಂದಿನ ಕಳ್ಸಿಕೊಟ್ರೆ ಅವರು ಸುದ್ದಿ ಮಾಡ್ತಾರೆ.
ನಮಸ್ತೆ ಸರ್, ನಾವು ಮಾರೇನಹಳ್ಳಿ ಯಲಹಂಕ ಅಂತ, ರಾಜೇಂದ್ರ ಅಂತ ಸರ್. ನಾವು ಒಂದೇ ಸ್ಕೂಲಲ್ಲಿ ಕೆಲಸ ಮಾಡ್ತಾಯಿದ್ದೀವಿ, ಅರ್ಚನಾ ಮೇಡಮ್ ಅವರು ಅಂತ. ಅವರಿಗೆ ಮೈಗೂ ಹುಷಾರಿರಲಿಲ್ಲ. ನಿನ್ನೆ ಸಾಯಂಕಾಲ ನಮ್ಮ ಸಾರ್ ಮಾತಾಡಿದ್ರು, ಆಯ್ತು ಸರ್ ಹೋಗೋಣ ಅಂದು. ಬೆಳಿಗ್ಗೆ ಕರ್ಕೊಂಬಂದು ಹತ್ತು ಗಂಟೆಗೆ ಭಕ್ತರಳ್ಳಿ ಅಂತ ಊರು. ಸ್ವಲ್ಪ ಇಲ್ಲಿ ಬರೋ ಗಂಟ ಸುಸ್ತಾಗಿದ್ರು. ಒಳಗಡೆ ಹೋಗಿ ಬರೋಷ್ಟೊತ್ತಿಗೆ ಒಂದು ಪೂಜೆ ಥರ ಮಾಡಿದ್ರು. ಚೆನ್ನಾಗಿ ಆಕ್ಟಿವಿಟಿ ಆಗಿದ್ದಾರೆ. ಊಟ ಊಟ ಮಾಡಿದ್ರು. ಎಲ್ಲರೂ ಚೆನ್ನಾಗಿದೆ ಸರ್. ನಮಸ್ತೆ.
ನೆಕ್ಸ್ಟು ಪೂಜೆ ಎಲ್ಲ ಅಲ್ಲಿ ಮಾಡಿ ನಾನು ದೇವಸ್ಥಾನದ ಒಳಗಡೆ ಹೋದೆ. ಹೋಗಿದ ತಕ್ಷಣ ಅಲ್ಲಿ ತ್ರಿಶೂಲ ಇಟ್ಕೊಂಡಿದ್ದ ತಕ್ಷಣ ನನಗೆಲ್ಲ ಫ್ರೀ ಅನ್ನಿಸ್ತು, ಅನಿಸೋ ಥರ ಫೀಲ್ ಆಯಿತು. ಇವಾಗ ನಾನು ಬೆಟರಾಗಿದ್ದೀನಿ. ಅಷ್ಟು ಪೂಜೆ ಮಾಡೋಕ್ಕಾಗ್ದಿದ್ದೋಳು ಎರಡು ಟೈಮ್ ಊಟ ತಿಂದೆ, ಇಲ್ಲೇ ಊಟ ಕೊಟ್ಟರು, ಚೆನ್ನಾಗಿತ್ತು. ನನಗೆ ಇವಾಗ ಫ್ರೀ ಆಗಿ ಫ್ರೀ ಆಗಿದೆ, ಮೈಂಡ್ ಒಂಥರ ಫ್ರೆಶ್ ಆಗಿದೆ. Thank you.
Madam, ತ್ರಿಶೂಲ ಇಟ್ಕೊಂಡಾಗ ನಿಮ್ಗೆ ಆ ಫೀಲ್ ಗೊತ್ತಾಯ್ತಾ? ಏ- ಏನಾಗಿರುತ್ತೆ ಅಂತ ಏನ್ ಅನ್ಸುತ್ತೆ ನಿಮ್ಗೆ ಅವಾಗ?
ತ್ರಿಶೂಲ ಇಟ್ಕೊಂಡಾಗ ಏನೋ ಏನು ಫೀಲು ಅಂದರೆ ನಮಗೇನು ಆಗ್ತಾಯಿಲ್ಲ, ಎಲ್ಲ ಆರಾಮಾಗಿದೆ ಅಂತ ಅನ್ನಿಸ್ತಾ ಇತ್ತು.
ಓಕೆ.
ಅದಕ್ಕೆ ಮುಂಚೆ ಏನೋ ಇಟ್ಕೊಂಡಿದ್ದ ತಕ್ಷಣವೇ ಕಣ್ಣತ್ರ ಏನೋ ಬೆಳಕು ಬಂದು ಹೊಡೆಯೋ ಥರ ಅನ್ನಿಸ್ತಾ ಇತ್ತು.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಗಳನ್ನ ನಮಗೆ ಇಮೇಲ್ ಮುಖಾಂತರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ತಿಳಿಸಬಹುದು. ನಮ್ಮ email ID Bombat Kannadiga at Gmail dot com, mobile number ಏಳು ಎಂಟು ಒಂಬತ್ತು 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 ಮೂರು ಮೂರು ಎರಡು ಎರಡು.